ನನ್ನ 1 ಎಕರೆಯಲ್ಲಿ ಒಟ್ಟು ಆದಾಯ 6.5ರಿಂದ 7 ಲಕ್ಷ ರೂಪಾಯಿಗಳು. ತೃಪ್ತಿ, ಸಮಾಧಾನ, ಒಂದು ನೆಮ್ಮದಿ ಈ ಹಳ್ಳಿ, ಈ ಕೆಲಸ ಮಾಡ್ತೀನಿ ಅನ್ನೋ ಒಂದು ಮನಸ್ಸು, ಮಾಡೋ ಛಲ ಇದಿದ್ದರೆ 1 ಎಕರೆ ಸಾಕು ಒಂದು ಕುಟುಂಬಕ್ಕೆ. ಸುಮಾರು ಒಂದು 50 ಜೇನು ಪೆಟ್ಟಿಗೆ ನನ್ನ ಹತ್ರ ಇದೆ. ಭಾಳ ತೃಪ್ತಿ ತಂದಿದೆ. ಕೃಷಿತೋ ನಾಸ್ತಿ ದುರ್ಭಿಕ್ಷ ಅಂದರೆ ಈ ಕೃಷಿ ನಂಬಿದವರಿಗೆ ದರಿದ್ರ ಇಲ್ಲ ಅಂತ. 50-60 ಜಾತಿ ಹಣ್ಣಿನ ಗಿಡಗಳು ನಮ್ಮ ತೋಟದಲ್ಲಿ ಸುತ್ತು 1 2 1 2 ಇದೆ. ನಾಟಿ ಕೋಳಿಗಳಿಗೆ ಭಾಳಷ್ಟು ಬೇಡಿಕೆ. ಒಂದು 4-5 ಎಕರೆಯಲ್ಲಿ ಬೇರೆ ರೈತರು ಬೆಳೆಯುವಷ್ಟು ಉತ್ಪತ್ತಿ ನಾನು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ ಅನ್ನೋ ಅನಿಸುತ್ತೆ. ನಾನು ಈ ಬಾಡಿ ಬಿಲ್ಡಿಂಗ್ ಅದರಲ್ಲಿ 2012ರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಬಂತು. 2018ರಲ್ಲಿ ರಾಷ್ಟ್ರ ಪ್ರಶಸ್ತಿ ಗೋಲ್ಡ್ ಮೆಡಲ್ ಕೂಡ ನಾನು ತಗೊಂಡಿದ್ದೀನಿ. ನನ್ನ ಹೆಸರು ರಾಮಪ್ಪ ಅಂತ, ತವನಂದಿ ಗ್ರಾಮ, ಇದು ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುತ್ತೆ. ನಾನು ಬೆಂಗಳೂರಿನಲ್ಲಿ ಭಾರತೀಯ ದೂರವಾಣಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. 2011ರಲ್ಲಿ ನಾನು ನಿವೃತ್ತಿಯಾಗಿದ್ದೀನಿ. ನಿವೃತ್ತಿ ಆದಮೇಲೆ ನನ್ನ ಹಳ್ಳಿಗೆ ಬಂದು ನಮ್ಮ ಕುಟುಂಬದ ಆಸ್ತಿ ಎಲ್ಲ ಡಿವೈಡ್ ಆಗುವಾಗ ಅವರೆಲ್ಲ ಕೃಷಿ ನಂಬಿಕೊಂಡೇ ಜೀವನ ಮಾಡ್ತಾಯಿದ್ರು ಅಣ್ಣ ತಮ್ಮಂದರು. ಹಾಗಾಗಿ ನನಗೆ ಒಂದು ಅಲ್ಪ ಸ್ವಲ್ಪ ಸಾಕು, ಅನ್ಯೂಸ್ಡ್ ಲ್ಯಾಂಡ್ ಅಂತಾರಲ್ಲ ಆ ಥರದ್ದು ಏನು ಆವಾಗ ಬೆಳೆ ಬೆಳೆದೇ ಇರ್ತಕ್ಕಂಥದ್ದನ್ನು ಒಂದು ಸ್ವಲ್ಪ ತಗೊಂಡು ನಾನು ರಿಟೈರ್ಡ್ ಆದಮೇಲೆ ಏನಾದ್ರು ಮಾಡೋಕ್ಕಾಗುತ್ತಾ ಅಂತ ಪ್ರಯತ್ನ ಮಾಡಿದೆ. ಮೊದಲಿಗೆ ಒಂದು ಬೋರ್ವೆಲ್ ತೆಗೆದೆ, ನೀರು ಚೆನ್ನಾಗೇ ಬಂತು. ಆಮೇಲೆ ಇಲ್ಲಿ ಏನಾರು ಮಾಡೋಕ್ಕಾಗುತ್ತಾ ಅಂತ ಮಾಡೋಕ್ಕೆ ಪ್ರಯತ್ನ ಮಾಡೋಕ್ಕೆ ಮುಂಚೆ 10 ಹಲವಾರು ರೈತರನ್ನ ಹೋಗಿ ನಾನು ಭೇಟಿ ಮಾಡಿದೆ. ಏನು ಮಾಡೋಕ್ಕೆ ಸಾಧ್ಯ, ಸ್ವಲ್ಪ ಸ್ಟಡಿ ಮಾಡೋಣ, ಇಲ್ಲಿ ಯಾವತ್ತು ಸೂಟ್ ಆಗುತ್ತೆ, ಅದು ಮಾಡೋಕ್ಕಾಗುತ್ತೆ ಅಂತ. ಈ ಕಡೆ ಮಲೆನಾಡು ಕಡೆಗೆ ಈ ಹೆಗಡೆ ಜನಗಳು ಭಾಳ ಅದ್ಭುತವಾಗಿ ಕೃಷಿ ಮಾಡಿದ್ದಾರೆ. ಅನೇಕ ಸ್ನೇಹಿತರು ಇದ್ದಾರೆ, ಅವ್ರನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಅವರೆಲ್ಲ ಏನೇನು ಮಾಡಿದ್ದಾರೆ ತಿಳ್ಕೊಂಬಂದು ನಾನು ನನ್ನ ತೋಟದಲ್ಲಿ ಅದನ್ನು ಅಳವಡಿಸ್ಕೊಂಡೆ. ನನ್ನ 1 ಎಕರೆಯಲ್ಲಿ ಒಟ್ಟು ಆದಾಯ 6.5ರಿಂದ 7 ಲಕ್ಷ ರೂಪಾಯಿಗಳು. ಒಂದೊಂದಾಗೆ ಹೇಳ್ತೀನಿ ಯಾವ್ಯಾವುದರಲ್ಲಿ ಎಷ್ಟೆಷ್ಟು ಬರುತ್ತೆ ಅಂತ. ಇರೋದು 1 ಎಕರೆ ಜಾಗ. ಮೊದಲನೇದಾಗಿ ಜೇನುಪೆಟ್ಟಿಗೆ. ಈ ಜೇನುಪೆಟ್ಟಿಗೆಗಳು 50 ಜೇನುಪೆಟ್ಟಿಗೆ ನನ್ನ ಹತ್ರ ಇದೆ. ಅದರಲ್ಲಿ ಕೆಲವು 4-5 ಕೆಲವು ಹೋಗ್ಬಿಟ್ಟಿರ್ತದೆ, ಅವನು ಮತ್ತೆ ನಾವು ತುಂಬುವಂಥದ್ದು ಮಾಡುವಂಥದ್ದು. ಒಟ್ಟಲ್ಲಿ ಒಂದು 42-43 ಲೈವ್ ಇರುತ್ತೆ, ಜೀವಂತ ಇರ್ತಕ್ಕಂಥ ಕುಟುಂಬಗಳು, ಜೇನು ಕುಟುಂಬ ಇರುತ್ತೆ. ಅದರಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ 12 kg ಆದರೂ ಜೇನುತುಪ್ಪ ಸಿಗುತ್ತೆ. ಈ ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಭಾಳ ತುಂಬ ಚೆನ್ನಾಗಿ ಜೇನು ಇಲ್ಲೆಲ್ಲ ಸಿಗುತ್ತೆ. ಈಗ ಅಂದರೆ ಈಗ ಜನವರಿ ಫೆಬ್ರವರಿಯಿಂದ ಸೀಸನ್ ಸ್ಟಾರ್ಟ್ ಆದರೆ ನಿಮಗೆ ಮೇ ಕೊನೆಯ ಭಾಗದವರೆಗೂ ನೀವು ಯಥೇಚ್ಛವಾಗಿ ಜೇನುತುಪ್ಪವನ್ನು ನಿರೀಕ್ಷೆ ಮಾಡ್ಬೋದು. ಕೊನೆ ಪಕ್ಷ ನೀವು ಫಾರ್ ಕ್ಯಾಲ್ಕುಲೇಷನ್ ಪರ್ಪಸ್ 10 kg ಅಂತ ಇಟ್ಕೊಂಡ್ರು, ಲೆಕ್ಕಾಚಾರಕ್ಕೆ ಬರೀ 10 kg ಅಂತ ಇಟ್ಕೊಂಡ್ರು, 40 ಪೆಟ್ಟಿಗೆ ಅಂತ ಇಟ್ಕೊಂಡ್ರು 400 kg ಆಯಿತು.
ಬೇಡ, 100 kg ಮೈನಸ್ಸೇ ಮಾಡಿಬಿಡಿ, 300 kg ಅಂತ ಆದ್ರೂ ನಾನು ಮಾರಾಟ ಮಾಡೋದು 1,000 ರೂಪಾಯಿಗೆ 1 kg. ಅದು ಬೆಂಗಳೂರಿನಲ್ಲಿ. ಇಲ್ಲಿ ಲೋಕಲ್ನಲ್ಲಿ ಕೆಲವರು ತೊಗೊಂಡು ಹೋಗ್ತಾರೆ. ಹೆಚ್ಚಾಗಿ ನಾನು ಒಂದು 90% ಬೆಂಗಳೂರಿನಲ್ಲೇ ನಮ್ಮ ಸ್ನೇಹಿತರು, ತಿಳಿದವರು, ಬೇರೆ ಬೇರೆ ಜನಗಳು ಅವರೆಲ್ಲ ಇದ್ದಾರೆ. ಅವರು ಪ್ರತಿ ವರ್ಷ ನಮಗೇ ಕೊಡಿ ಅಂತ ಕೇಳ್ತಾರೆ, ಅವರಿಗೆ ಕೊಡ್ತೀವಿ ನಾವು. ಅಲ್ಲಿಗೆ 3 ಲಕ್ಷ ರೂಪಾಯಿ ಜೇನುಪೆಟ್ಟಿಗೆ. ಇನ್ನು ಅಡಿಕೆಯಲ್ಲಿ 2 ಲಕ್ಷ ರೂಪಾಯಿ ಲೆಕ್ಕ ಇಟ್ಕೋಬೋದು. ಇನ್ನೂ ಜಾಸ್ತಿ ಇರುತ್ತೆ, ನಾನು ಮಿನಿಮಮ್ ಹೇಳ್ತಾ ಇದ್ದೀನಿ. 2 ಲಕ್ಷ ರೂಪಾಯಿ ಅಡಿಕೆ ಬೆಳೆಯಿಂದ ಬರುತ್ತೆ. ಇನ್ನು ಕಾಳುಮೆಣಸು, ತೋಟದಲ್ಲೆಲ್ಲ ಕಾಳುಮೆಣಸಿದೆ. ಕಾಳುಮೆಣಸಿನ ಒಟ್ಟು ಆದಾಯ ನನಗೆ 1-1.5 ಲಕ್ಷ ರೂಪಾಯಿ ಖಂಡಿತ ಇರುತ್ತೆ, ಆಯಿತಾ. ಆ ನಂತರ ಸಣ್ಣ ಈ ನಮ್ಮ ನರ್ಸರಿ ಗಿಡಗಳು, ನಾನು ಎಲ್ಲೆಲ್ಲ ಅನೇಕ ಗಿಡಗಳನ್ನು ಇಲ್ಲಿ ನರ್ಸರಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಫಿ ಗಿಡಗಳು, ಅಡಿಕೆ ಗಿಡಗಳು, ಇನ್ನೂ ತೆಂಗಿನ ಗಿಡಗಳು ಇಂಥದ್ದೆಲ್ಲ ಇದೆ ನನ್ನ ಹತ್ರ. ಇಲ್ಲಿ ಬಂದವರೆಲ್ಲ ಗಿಡಗಳನ್ನು ತೊಗೊಂಡು ಹೋಗುವಂಥದ್ದಿದೆ. ಅದರಿಂದ ಹೆಚ್ಚು ಕಡಿಮೆ ನನಗೆ ಒಂದು 50,000 ರೂಪಾಯಿ, ಲಕ್ಷ ರೂಪಾಯಿವರೆಗೂ ವ್ಯವಹಾರ ನಡೆಯುತ್ತೆ ಒಂದು ಕಡೆ ನರ್ಸರಿದು. ಇನ್ನು ಅನೇಕ ಜಾತಿಯ ಹಣ್ಣು ಹಂಪಲು ಗಿಡಗಳನ್ನು ಹಾಕಿದ್ದೀನಿ ನಾನು. ಹತ್ತಾರೇನು 50-60 ಜಾತಿ ಹಣ್ಣಿನ ಗಿಡಗಳು ನಮ್ಮ ತೋಟದಲ್ಲಿ ಸುತ್ತು 1 2 1 2 ಇದೆ. ಅದರಿಂದ ಆದಾಯ ಹೆಚ್ಚಿಲ್ಲ ಅಂದ್ರೂ ಅದು ಮತ್ತು ನಮ್ಮ ಕಾಫಿ, ಈ ನಮ್ಮ ಕೋಳಿಗಳು ಇದೆಲ್ಲ ಸೇರಿ ಹೆಚ್ಚು ಕಡಿಮೆ ಅದು ಒಂದು 50-60 ಸಾವಿರ ರೂಪಾಯಿ ನನಗೆ ಆ ಮೂಲಕ ಬರುತ್ತೆ. ನೀವೇ ಲೆಕ್ಕ ಹಾಕಿ, 7 ಲಕ್ಷ ಇನ್ನೂ ಜಾಸ್ತಿನೇ ಆಗುತ್ತೆ ಅಲ್ವಾ? ನೀವು ಮಾಡಿ. ಈ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನನ್ನ ಸಂಪರ್ಕ ಕೂಡ ಮಾಡ್ಬೋದು, ನಮ್ಮ ಊರಿಗೂ ಬರ್ಬೋದು, ಆಯಿತಾ. ಕೃಷಿನಲ್ಲಿ ನಾವು ಉನ್ನತಿ ಸಾಧಿಸಬೇಕು ಅನ್ನೋದೇ ನನ್ನ ಗುರಿ. ಏನಾದರೂ ಮಾಡೋಕ್ಕಾಗುತ್ತಾ ನಮ್ಮ ಕೃಷಿಕರಿಗೆ ಏನಾದರೂ ಹೊಸ ಪದ್ಧತಿಗಳನ್ನು ಅಂಥೇಳಿ ನಾನು ಕೆಲವು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದೀನಿ. ಅಳವಡಿಸ್ಕೊಂಡಿರೋ ಎಲ್ಲ ಪದ್ಧತಿಗಳಲ್ಲೂ ನಾನು ಸಕ್ಸಸ್ ಆಗಿದ್ದೀನಿ. 1 ಎಕರೆ ಜಾಗ ಏನಿದೆ ಇದು ಉಪಯೋಗಕ್ಕೆ ಯಾವುದೇ ಬೆಳೆ ಬೆಳೆಯೋದಕ್ಕೆ ಇದು ಸೂಕ್ತ ಅಲ್ಲ ಅಂಥೇಳಿ ಬಿಟ್ಟಿರೋ ಜಾಗ ಇದು ನಮ್ಮ ಕುಟುಂಬದಲ್ಲಿ. ಅದನ್ನೇ ನಾನು ತಗೊಂಡಿದ್ದೆ, ಇದು ಇದೇ ಸಾಕು ಅಂತ. ಈವರೆಗೂ ಇಲ್ಲಿ ಮಾಡಿರೋದನ್ನು ಹೇಗೆ ಮಾಡಿದೆ ಅನ್ನೋದು ಕೂಡ ನಾನು ವಿವರಿಸ್ಬಿಡ್ತೀನಿ. ಆರಂಭದಲ್ಲಿ ಮೊದಲು ಮಾಡಿದ್ದು ಬೋರ್ವೆಲ್ಲು. ಬೋರ್ವೆಲ್ ನೀರು ಬಂದ ಕೂಡಲೇ ಗಿಡಗಳನ್ನು ನಾಟಿ ಮಾಡೋ ಕೆಲಸಕ್ಕೆ ನಾನು ಮುಂದಾದೆ. ಗಿಡ ನಾಟಿ ಮಾಡೋಕ್ಕೆ ಮುಂಚೆ ಯಾರ್ಯಾರು ಸಕ್ಸಸ್ ಆಗಿರೋ ರೈತರಿದ್ದಾರೆ ಅವ್ರನ್ನೆಲ್ಲ ಹೋಗಿ ಒಂದು ಸತಿ ಭೇಟಿ ಮಾಡ್ಕೊಂಬಂದು ಗಿಡಗಳನ್ನು ನಾಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ಮೊದಲಿಗೆ ಇದು ಈ ಅಡಿಕೆ ಗಿಡಗಳನ್ನು ಒಂದು 9 ಅಡಿ 9 ಅಡಿ ಅಂತರದಲ್ಲಿ ಹಾಕಿದೆ. 9 ಅಡಿ ಅಂತರದಲ್ಲಿ ಹಾಕಿದ ನಂತರ ಮಧ್ಯದಲ್ಲಿ ತದನಂತರ ಕೆಲವು ಒಂದೆರಡು ವರ್ಷದ ನಂತರ 12-13 ವರ್ಷದ ಅಡಿಕೆ ಮರ ಇದು. 1-2 ವರ್ಷ ಕಳೆದ ನಂತರ ಕಾಫಿ ಗಿಡ ಯಾಕೆ ಹಾಕಬಾರ್ದು ಅಂತ ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ ಕಾಫಿ ಗಿಡಗಳನ್ನು 2 ಅಡಿಕೆ ಮರದ ಮಧ್ಯದಲ್ಲಿ ಹಾಕ್ಕೊಂಡೆ. ನಂತರ ಅಲ್ಲಲ್ಲಿ ಬಾಳೆ, ನಂತರ ಕಾಳು ಮೆಣಸು. ಅಡಿಕೆ ಮರ ಸ್ವಲ್ಪ ದೊಡ್ಡದಾಗ್ತಿದ್ದಂಗೆ ಅದರ ಬುಡದಲ್ಲಿ ಕಾಳು ಮೆಣಸು ಹಾಕಿದೆ.
ಆ ನಂತರ ಅದರ ಜೊತೆ ಜೊತೆಗೇ ತೋಟದ ಸುತ್ತ ಮಾವಿನ ಗಿಡಗಳು, ಲಿಚಿ, ಅಂಜೂರ, ಹಲಸು, ನಮ್ಮಲ್ಲಿ ಇಂಥ ಗಿಡ ಇಲ್ಲ ಅಂತಲ್ಲ, ನಿಂಬೆ, ಪನ್ನೇರ್ಲು, ವಾಟರ್ ಆ್ಯಪಲ್ಲು, ಪ್ರತಿಯೊಂದು ಹೆಚ್ಚು ಕಡಿಮೆ ಒಂದು 50-60 ಜಾತಿದು ಒಂದೆರಡು ಒಂದೆರಡು ಹಣ್ಣಿನ ಗಿಡಗಳನ್ನು ಹಾಕಿದೆ. ಅವೆಲ್ಲ ಋತುಮಾನದಲ್ಲೂ ನೀವು ಯಾವುದಾದ್ರೂ ಒಂದು ಹಣ್ಣು ಹಂಪಲು ನಿಮ್ಮ ನೋಡಲಿಕ್ಕೆ ತಿನ್ನಲಿಕ್ಕೆ ಸಿಗುತ್ತೆ. ತದನಂತರ ಈ ಕೋಳಿಗಳನ್ನು ಜೊತೆಯಲ್ಲಿ ಸಾಕುವಂಥದ್ದು ಇಂಥದ್ದೆಲ್ಲ ಆರಂಭ ಮಾಡಿದೆ. ಇದಕ್ಕೂ ಮುಂಚೆ ನನ್ನ ಬಗ್ಗೆ ಹೇಳ್ಕೋಬೇಕು ಅಂದರೆ, ನಾನು ಕೆಲಸದಲ್ಲಿದ್ದ ಕಾಲದಲ್ಲಿ ನಾನು ಈ ಬಾಡಿ ಬಿಲ್ಡಿಂಗ್ ವಿಷಯದ, ಅಂದರೆ ಈ ದೇಹ ದಾರ್ಢ್ಯ ಅದೊಂದು ನಮಗೆ ಹವ್ಯಾಸ ಅದು. ಅದರಲ್ಲಿ 2012ರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಬಂತು. 2018ರಲ್ಲಿ ರಾಷ್ಟ್ರ ಪ್ರಶಸ್ತಿ ಗೋಲ್ಡ್ ಮೆಡಲ್ ಕೂಡ ನಾನು ತಗೊಂಡಿದ್ದೀನಿ. ಈ ರಿಟೈರ್ ಆಗೋ ಪೂರ್ವದಲ್ಲಿ ಮೊದಲೇ ಯೋಚನೆ ಮಾಡಿದ್ದೆ, ರಿಟೈರ್ ಆದಮೇಲೆ ಏನು ಮಾಡೋಣ, ಇರೋದಲ್ಲಿ 1 ಎಕರೆ ಜಾಗ, 1 ಎಕರೆ ಜಾಗದಲ್ಲಿ ಏನಾದ್ರು ಮಾಡೋಕ್ಕಾಗುತ್ತಾ ಅಂತ. ಮಾಡಿದ ಮೇಲೆ ಅನ್ನಿಸ್ತು ಒಂದು ಕುಟುಂಬಕ್ಕೆ 1 ಎಕರೆ ಸಾಕು ಅಂತ. ಹಾಗಾಗಿ ರೈತರು ಮಾಡಬೇಕಷ್ಟೇ, ಮಾಡ್ತೀನಿ ಅನ್ನೋ ಒಂದು ಮನಸ್ಸು, ಮಾಡೋ ಛಲ ಇದಿದ್ದರೆ 1 ಎಕರೆ ಸಾಕು ಒಂದು ಕುಟುಂಬಕ್ಕೆ. ಯಾಕೆಂದರೆ ನಾವು ಒಂದೇ ಬೆಳೆ, ಒಂದೇ ಗಿಡ, ಒಂದೇ ಮರನ ನಂಬ್ಕೊಂಡಿರಬಾರ್ದು, ಎಲ್ಲನೂ ಇರಬೇಕು. ನೀವು ಮಾಡಿ ಎಲ್ಲವೂ ನಿಮ್ಮ ಕಡಿ ಹಿಡಿಯುತ್ತೆ. ನೋಡಿ, ರೈತರು, ವಿಶೇಷವಾಗಿ ರೈತ ಮಹಿಳೆಯರು ಈ ಕೋಳಿಗಳನ್ನು ಸಾಕೋದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸ್ಕೊಂಡ್ರೆ ಅವರಿಗೆ ಒಂದು ಸಣ್ಣ ಆದಾಯ ಇದರ ಈ ಕೃಷಿ ಜೊತೆಗೆ ಖಂಡಿತ ಸಿಗುತ್ತೆ. ಯಾಕೆಂದರೆ ಇವತ್ತಿನ ದಿವಸ ನಾಟಿ ಕೋಳಿಗಳಿಗೆ ಭಾಳಷ್ಟು ಬೇಡಿಕೆ. ಅದರದ್ದು ಮಾಂಸ ಆಗಲಿ, ಕೋಳಿಗಳು ಅದರದ್ದು ಮೊಟ್ಟೆಗಳಾಗಲಿ ತುಂಬ ಬೇಡಿಕೆ ಇದೆ. ನಾನು ಕೂಡ ಇದನ್ನು ನನ್ನ ಮೂಲ ಉದ್ದೇಶ ಇದನ್ನೆಲ್ಲ ನೋಡಿ ರೈತರು ಯಾರಾದರೂ ಇದನ್ನ ಅನುಕರಣೆ ಮಾಡಿಕೊಳ್ಳಿ, ಅಳವಡಿಸ್ಕೊಳ್ಳಿ, ಅವ್ರು ಬಂದು ನೋಡಿದಾಗ ಅವರಿಗೆ ನಾವು ಸಾಕಬೇಕು ಅಂತಕ್ಕಂಥ ಒಂದು ಮನೋ ಬರಲಿ ಅಂತೇಳಿ ಇವನ್ನೆಲ್ಲ ಮಾಡಿದ್ದೀನಿ. ಜೊತೆಗೆ ನನಗೂ ಮೊಟ್ಟೆ ಆಗುತ್ತೆ, ಮಾಂಸ ಆಗುತ್ತೆ ಎಲ್ಲ. ಉದಾಹರಣೆ ನೋಡಿರಿ, ಮೊಟ್ಟೆ ನೋಡಿರಿ, ಈಗ ಯಾರೋ ಬಂದು ಹಿಂಗೆ ಕೇಳಿದ್ರು, ಒಂದಷ್ಟು ಮೊಟ್ಟೆ ಇದೆಯಾ ಸಿಗ್ತದಾ ಅಂತ. 15-20 ಮೊಟ್ಟೆ ತೊಗೊಂಡಿದ್ದಾರೆ. ಅದನ್ನ ಇರಿ ಇರಿ ಒಂದು ಸತಿ ಒಂದು ಇದನ್ನ ಫೋಟೋ ಗಿಟ ತೊಗೊಂಡೆ ನಿಮಗೆ ಕೊಡ್ತೀನಿ ಅಂಥೇಳಿ ಮನೆ ಒಳಗಡೆಗೆ ಸುಮಾರು ಇನ್ನೂ ಒಂದು 30-40 ಮೊಟ್ಟೆ ಇದೆ ನನ್ನ ಹತ್ರ. ಅವರೊಂದು 15-20 ತೊಗೊಂಡಿದ್ದಾರೆ ಮೊಟ್ಟೆಗಳು. ಇದರಲ್ಲೂ ನೋಡಿ, ಒಂದು ಇವತ್ತಿನ ದಿವಸ 10 ರೂಪಾಯಿ ಕಮ್ಮಿ ನಾಟಿ ಮೊಟ್ಟೆ ನಿಮಗೆ ಎಲ್ಲೂ ಸಿಗೋದಿಲ್ಲ, ಆಯಿತಾ? 20 ಅಂದರೆ 200 ರೂಪಾಯಿ ಆಯಿತು. ಒಂದು 50-100 ಕೋಳಿಗಳಿದ್ದರೆ ಅದೊಂದು ಸಣ್ಣ ಆದಾಯ, ನಿಮಗೆ ಖರ್ಚಿಲ್ಲ ಅದರಲ್ಲಿ. ಬೇರೆ ಈ ಫಾರಂ ಕೋಳಿಗಳು ಅದು ಇದು ಆದರೆ ನಿಮಗೆ ಅದಕ್ಕೆ ವಿಶೇಷವಾದ ಆಹಾರ ತಂದು ಒದಗಿಸ್ಬೇಕಾಗತ್ತೆ, ಆಯಿತಾ? ಈ ಕೋಳಿಗಳಿಗೆ ಹೋಲಿಸಿದರೆ ಅದರಲ್ಲಿ ಸತ್ವಗಳು ಮೊಟ್ಟೆಯಲ್ಲಾಗಲಿ ಮಾಂಸದಲ್ಲಾಗಲಿ ಅಷ್ಟಕ್ಕಷ್ಟೇ ಅಂತಾರೆ. ನಾಟಿ ಕೋಳಿ ನಾಟಿ ಕೋಳಿನೇ, ನಾಟಿ ಕೋಳಿಗೆ ನಾಟಿ ಕೋಳಿನೇ ಸಾಟಿ ಅಂತಾರಲ್ಲ, ಹಾಗೆ ಇಲ್ಲಿ ಅಡಿಕೆ ಇದೆ ಮುಖ್ಯವಾಗಿ. ಎಲ್ಲ ಅಡಿಕೆ ಮರ ಬುಡದಲ್ಲೂ ಒಂದು ಮೆಣಸಿನ ಬಳ್ಳಿ ಹಾಕಿದ್ದೀನಿ. ಈ ಮಲೆನಾಡು ಬದಿಗೂ ಹಾಗೇನೆ ಈ ಹೆಗಡೆ ಜನ ಅಂತ ಹೇಳಿದ್ನಲ್ಲ, ಅವರು ಕೂಡ ಇದನ್ನೇ ಮಾಡಿದ್ದಾರೆ. ಆಮೇಲೆ 2 ಅಡಿಕೆ ಮರದ ಮಧ್ಯದಲ್ಲಿ ಒಂದು ಕಾಫಿ ಗಿಡ ಹಾಕಿದ್ದೀನಿ, ಅದು ಈಗೆಲ್ಲ ಫಸಲು ಬರ್ತಾ ಇದೆ. ಇದ್ರ ಜೊತೆಗೆ ಈ ತೋಟದಲ್ಲಿ ಜೇನು ಪೆಟ್ಟಿಗೆಗಳನ್ನು ಇಟ್ಟಿದ್ದೀನಿ. ಸುಮಾರು ಒಂದು 50 ಜೇನು ಪೆಟ್ಟಿಗೆ ನನ್ನ ಹತ್ರ ಇದೆ. ಹೀಗೆ ಶುರು ಮಾಡಿದೆ ನಾನು. ಅದು ಇದು ಒಂದು ಕಡೆಗೆ ಭಾಳ ನೆಮ್ಮದಿ. ವಿಶೇಷವಾಗಿ ಈ 1 ಎಕರೆ ಜಾಗದಲ್ಲಿ ಏನು ಮಾಡೋಕ್ಕಾಗುತ್ತೆ, ಇದನ್ನು ನಾನು ಮಾಡೋದನ್ನು ನೋಡಿ ನಾನು ಸಕ್ಸಸ್ ಆದರೆ ಬೇರೆ ಬೇರೆ ರೈತರು ಕೂಡ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಬಂದೆ. ಎಲ್ಲದರಲ್ಲೂ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಹೇಳ್ಬೋದು. ಒಳ್ಳೆ ಕಾಳುಮೆಣಸು ಬೆಳೀತಾ ಇದ್ದೀನಿ, ಒಳ್ಳೆ ಅಡಿಕೆ ಬರ್ತಾಯಿದೆ, ಒಳ್ಳೆ ಜೇನುತುಪ್ಪ ಬರ್ತಾಯಿದೆ. ಇವೆಲ್ಲ ಸೇರಿದ್ರೆ ಒಂದು 4-5 ಎಕರೆಯಲ್ಲಿ ಬೇರೆ ರೈತರು ಬೆಳೆಯುವಷ್ಟು ಉತ್ಪತ್ತಿ ನಾನು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ ಅನ್ನೋ ಅನಿಸುತ್ತೆ. ಖಂಡಿತ ಭಾಳ ಹೆಮ್ಮೆ ನನಗದು, ನಾನು ಈಗ ಮಾಡ್ತಾಯಿದ್ದೀನಿ ಅಂತ. ಎಷ್ಟೋ ಜನ ಬರ್ತಾರೆ, ನೋಡ್ತಾರೆ, ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಈ ಪದ್ಧತಿಯನ್ನು ಅನುಕರಣೆ ಮಾಡಿಕೊಂಡ್ರೆ ಅದಕ್ಕಿಂತ ಇನ್ನೇನು ಹೇಳಿ, ಅದೇ ಖುಷಿ ನನಗೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ ಆ ಇಲಾಖೆದೇ ಒಂದು ಸ್ಲೋಗನ್ ಇದೆ ಅನಿಸುತ್ತೆ ನನಗಿದು. ಅಂದರೆ ಈ ಕೃಷಿ ನಂಬಿದವರಿಗೆ ದರಿದ್ರ ಇಲ್ಲ ಅಂತ. ನಿಜವಾಗ್ಲೂ ಹೇಳ್ತೀನಿ, ನಾನೇನು ಕೆಲಸದಲ್ಲಿದ್ದೆ ಆ ತೃಪ್ತಿ ಬೇರೆ. ಬೆಂಗಳೂರು ನನ್ನ ಬೆಳೆಸಿದೆ, ಎಲ್ಲ ಮಾಡಿದೆ, ನನ್ನ ಕುಟುಂಬ ಅಲ್ಲಿಂದ ನಾವು ಚೆನ್ನಾಗಿ ಬೆಳೆದಿದ್ದೀವಿ, ಎಲ್ಲ ಆಗಿದೆ ಫೈನಾನ್ಸಿಯಲಿ. ಆದರೆ ತೃಪ್ತಿ, ಸಮಾಧಾನ, ಒಂದು ನೆಮ್ಮದಿ ಈ ಹಳ್ಳಿ, ಈ ಕೆಲಸ. ನಿಜವಾಗ್ಲೂ ಇದರಲ್ಲಿರೋ ತೃಪ್ತಿ ಯಾವ್ಯಾವುದ್ರಲ್ಲೂ ಸಿಗಲಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಇದ್ರ ಜೊತೆಗೆ ಏನು ಮಾಡ್ತೀನಿ, ಇದು ನೋಡಿ, ನನ್ನ ಕಾಡಿಗೆ ಅಟ್ಯಾಚ್ ನನ್ನ ತೋಟ. ಇದ್ರ ನೆಕ್ಸ್ಟು ಕಾಡು ಜಾಗನೇ ಇರೋದು. ನಾನು ಕಾಡು ಒಳಗಡೆಗೆಲ್ಲ ಹೋಗಿ ಹಣ್ಣು ಹಂಪಲು ಗಿಡಗಳನ್ನು ನೂರಾರು ಹಾಕಿದ್ದೀನಿ. ಪ್ರತಿ ಬೇಸಿಗೆಯಲ್ಲೂ ಆ ನೂರಾರು ಗಿಡಗಳಿಗೂ ನೀರು ಹಾಕ್ತೀನಿ. ಯಾಕಂದರೆ ಒಂದು 2-3 ವರ್ಷ ಅವಕ್ಕೆ ನೀರು ಹಾಕಿ ಪೋಷಣೆ ಮಾಡಿದ್ರೆ ಅವು ತನ್ನಿಂದ ತಾನೇ ಬೆಳ್ಕೊತವೆ. ಕಾರಣ ಇಷ್ಟೇ, ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗೆ ತಿನ್ನೋದಕ್ಕೆ ಏನೂ ಸಿಕ್ಕಲ್ಲ ಪಾಪ. ನನ್ನ ತೋಟದ ಬಾಳೆಹಣ್ಣು ಅದು ಇದೆಲ್ಲ ತೊಗೊಂಡೋಗಿ ತೋಟದಲ್ಲಿ ಇಡ್ತಾ ಇದ್ದೆ, ಈಗಲೂ ಇಡ್ತಾ ಇದ್ದೀನಿ. ಎಷ್ಟು ವರ್ಷ ಇಡೋಕ್ಕಾಗುತ್ತೆ ಹೇಳಿ? ಒಂದು ಮರನೇ ಬೆಳೆಸ್ಬಿಟ್ರೆ ನಾವು ಇರ್ತೀವಿ ಇವತ್ತು, ನಾಳೆ ದಿವಸ ಇರೋದಿಲ್ಲ, ಅದು 100ಕ್ಕೆ 100 ಸತ್ಯ ಅದು. ಆದರೆ ಆ ಮರ ಇರುತ್ತೆ, ನೂರಾರು ಕಾಲ ಇರುತ್ತೆ. ಹಾಗಾಗಿ ಆ ಪ್ರಾಣಿ ಪಕ್ಷಿಗಳಿಗೆಲ್ಲ ಸಹಾಯ ಆಗುತ್ತೆ ಅಂತೇಳಿ ಗಿಡಗಳನ್ನ ಹಾಕೋದು, ಬೆಳೆಸೋದು, ಇದ್ರ ಕಡೆಗೆ ನನ್ನ ಒಂದು ಮನಸ್ಥಿತಿಯನ್ನು ಡೈವರ್ಟ್ ಮಾಡಿದ್ದೀನಿ. ಜೊತೆಗೆ ಈ ರಸ್ತೆ, ಇದು ಬನವಾಸಿ ಸಿರ್ಸಿಗೆ ಹೋಗೋ ರಸ್ತೆ ಇದು ನಮ್ಮ ತೋಟದಿಂದ. ಈ ರಸ್ತೆ ಎರಡೂ ಬದಿಗೆ ಒಂದು ಕಿಲೋಮೀಟ್ರ್ಗಟ್ಟಲೆ ಗಿಡಗಳನ್ನು ಹಾಕಿದ್ದೀನಿ, ರಸ್ತೆ ಸುಂದರವಾಗಿ ಕಾಣಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಒಂದು ಸೈಡಿಗೆ ಸುಂದರವಾಗಿ ಕಾಣಲಿ ಅಂತಕ್ಕಂಥ ಗಿಡಗಳು, ಈ ಕಾಡು ಬಾದಾಮಿ ಇಂಥದ್ದೆಲ್ಲ. ಇನ್ನೊಂದು ಕಡೆಗೆ ಮಹಾಗನಿ, ಆಮೇಲೆ ಸಾಗುವಾನಿ, ಇಂಥ ಸಾಗುವಾನಿ ಮಹಾಗನಿ ಹಾಕುವಾಗ ಇದೆಂಥ ಹಣ್ಣು ಬಿಡ್ತದೆ, ಇದ್ಯಾಕೆ ಹಾಕ್ತೀಯಾ ಅಂತ ಕೆಲವರು ಕೇಳಿದ್ರು. ನಾನು ಹೇಳಿದೆ, ಸರ್ಕಾರದಿಂದ ಎಲ್ಲ ಸೌಲಭ್ಯ ಪಡೀತಾ ಇದ್ದೀವಿ ನಾವು, ನಮ್ಮ ಮಕ್ಕಳು ಮರಿ ಅವಕ್ಕೆ ಎಲ್ಲ ಹಳ್ಳಿಗೂ ಸರ್ಕಾರದ ಸೌಲಭ್ಯ ಇವತ್ತು ವಿಪರೀತವಾಗಿ ಏನೇನೋ ಕೊಡ್ತಾ ಇದ್ದಾರೆ. ಆದರೆ ನಾವು ಸರ್ಕಾರಕ್ಕೆ ಏನು ಕೊಡ್ತೀವಿ? ಒಂದು ದಿನ ಅದು ಬೆಳೆದು ದೊಡ್ಡದಾಗಿ ಸರ್ಕಾರಕ್ಕೆ ಒಂದು ಏನೋ ಒಂದು ಸಣ್ಣ ನನ್ನ ಕಡೆಯಿಂದ ಒಂದು ಸಣ್ಣ ಆದಾಯ ಅಂತ ಅದು ಸಿಕ್ಕಿದರೆ ಅದಕ್ಕಿಂತ ತೃಪ್ತಿ, ಅಥವಾ ನಾವು ಅವರಿಗೆ ವಾಪಸ್ ಕೊಟ್ಟಿದ್ದೇನಿದೆ ಅದೊಂದು ತೃಪ್ತಿ ಸಿಗುತ್ತಲ್ವೇ. ಹಾಗಾಗಿ ಅದನ್ನು ಹಾಕಿದ್ದೀನಿ ಅಂದೆ. ಓ ಹೌದೌದಾ ಅಂತಾರೆ. ಹಾಗಂತ ಕೇಳ್ತಾರೆ ವಿನಃ ಅವ್ರು ಹೋಗಿ ಮಾಡ್ತಾರೋ ಬಿಡ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಕೆಲವರಾದರೂ ಅನುಕರಣೆ ಮಾಡಿಕೊಂಡ್ರೆ ಇದು ನಾನು ಮಾಡಿದ್ದಕ್ಕೊಂದು ಸಾರ್ಥಕ ಅಂತ. ಇದು ನನ್ನ ಜೀವನ ಶೈಲಿ. ಈ ನಿವೃತ್ತಿ ಜೀವನನ ಇದೇ ರೀತಿ ಕಳೆದ್ಬಿಡೋಣ. ಯಾಕೆಂದರೆ ನಾವು ಏನಾರು ಮಾಡಿದ್ದು ಈ ಹೆಜ್ಜೆ ಗುರುತು ಉಳಿಬೇಕು ಅಂತಾರಲ್ಲ, ಹಾಗೆ ನಾವೇನಾದ್ರು ಒಂದು ಮಾಡಿದ್ದು ಇಲ್ಲಿ ಬಿಟ್ಟು ಹೋಗ್ಬೇಕು, ಉಳಿಬೇಕು. ನಾವು ಇಲ್ಲದೇ ಇದ್ದಾಗಲೂ ಓ ಇದು ಅವ್ರದ್ದು ಅವ್ರದ್ದು ಅಂತ ಹೇಳದೇ ಇದ್ರೂ ಅದು ಇರಬೇಕಲ್ಲಿ. ಈ ಕಾಡಲ್ಲಿ ಗಿಡ ಹಾಕಿದ್ದೀನಿ ಅಂದೆ, ನಾವು ಇರಲ್ಲ, ಇಲ್ಲದೇ ಇದ್ದಾಗ ಆ ಗಿಡ ಇರುತ್ತೆ. ಇದು ಒಂದು ತೃಪ್ತಿ. ಈ ತೃಪ್ತಿ ನಿಮ್ಮ ಬೆಂಗಳೂರಿನಲ್ಲೋ ಡೆಲ್ಲಿನಲ್ಲೋ ಎಲ್ಲಾರು ಕೆಲಸ ಮಾಡಿ ಅದೇ ಬೇರೆ, ಅದೊಂದು ಪ್ರಪಂಚ ಅದು. ಈ ಪ್ರಪಂಚ ಈ ಪರಿಸರ ಜೊತೆಗೆ ಮರ ಗಿಡದ ಜೊತೆಗೆ ನೀವು ಬೆರೆತು ಅವುಗಳ ಜೊತೆಗೆ ಬದುಕೋದಿದೆಯಲ್ಲ, ಸೂಪರ್. ನಾನು ಸರ್ವೀಸಲ್ಲಿರುವಾಗ ಕೂಡ ಇಷ್ಟೊಂದು ಹಣಕಾಸನ್ನು ಗಳಿಸಿಲ್ಲ ನಾನು, ಅಂದರೆ ಅಷ್ಟು ಬರ್ತಾ ಇರಲಿಲ್ಲ. ಯಾಕೆಂದರೆ ಅಲ್ಲಿ ಫಿಕ್ಸ್, ನೀವು ಎಷ್ಟಾರ ಮಾಡಿ ನಿಮ್ಮ ಸಂಬಳ ಇಷ್ಟು. ಇಲ್ಲಿ ಹಂಗಲ್ಲ, ನೀವು ಎಷ್ಟು ದುಡಿತೀರಿ ಅಷ್ಟು, ನೀವು ಎಷ್ಟು ಕೆಲಸ ಮಾಡ್ತೀರಿ, ಸ್ವಲ್ಪ ಮಾಡ್ತೀರಾ ಸ್ವಲ್ಪನೇ ಸಿಗೋದು ನಿಮಗೆ. ಕೃಷಿನಲ್ಲಿ ತುಂಬ ಮಾಡ್ತೀರಾ ತುಂಬಾ ಸಿಗುತ್ತೆ. ಇವತ್ತಿಂದಲೇ ಪ್ರಯತ್ನ ಮಾಡಿ ನೋಡಿ, ನೀವು ತುಂಬ ಮಾಡಿದಾಗ ಖಂಡಿತ ತುಂಬ ಸಿಗುತ್ತೆ. ಆಯಿತಾ? ಎಲ್ಲರೂ ಇದನ್ನ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ದೇಶ ಹೆಂಗೋ ನೋಡ್ಬೋದು, ಬೇರೆ ಥರ ನೋಡ್ಬೋದು ನಾವು. ಯಾವ ಭಾಗ್ಯನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಈ ಭಾಗ್ಯಕ್ಕಿಂತ ಇನ್ನೇನು ಬೇಕು ಹೇಳಿ. ನೋಡಿ, ನಮ್ಮ ಜಮೀನಿನಲ್ಲಿ ಎಲ್ಲೂ ಕಳೆ ಇಲ್ಲ. ಕಾರಣ ಇಷ್ಟೇ, ನಾನೇನು ಅದಕ್ಕೆ ಕ್ರಿಮಿನಾಶಕ ಅಥವಾ ಕಳೆನಾಶಕ ಏನೂ ಸಿಂಪಡಣೆ ಮಾಡಲ್ಲ. ಯಾವುದೇ ಸರ್ಕಾರಿ ಗೊಬ್ಬರ ನನ್ನ ಜಮೀನಿನಲ್ಲಿ ಯಾವುದೇ ಮರ ಗಿಡಕ್ಕೆ ಹಾಕೋದಿಲ್ಲ ನಾನು. ಯಾಕೆ ಕಳೆ ಇಲ್ಲ ಅಂದರೆ ಅದಕ್ಕೆ ಬಹಳ ಮುಖ್ಯವಾಗಿ ಕಳೆ ಏಳೋದಕ್ಕೆ ಅವಕಾಶನೇ ಇಲ್ಲ. ಎಲ್ಲ ಕಾಫಿ ಗಿಡಗಳು, ಬೇರೆ ಬೇರೆ ಗಿಡಗಳು ಅದನ್ನು ಮುಚ್ಕೊಂಡ್ಬಿಟ್ಟಿದೆ. ಹಾಗಾಗಿ ಕಳೆ ಏಳಲ್ಲ. ಈ ಕಾಫಿ ಗಿಡದ ಅನುಕೂಲ ಏನಪ್ಪ ಅಂದರೆ, ಬರೀ ಕಾಫಿದು ಹಣ್ಣು ಒಣಗಿಸಿ ಮಾರಿ ಅದರದ್ದು ಹಣ ಒಂದೇ ಅಲ್ಲ, ಕಾಫಿ ಎಲೆ ಕೆಳಗಡೆ ಉದುರಿ ನಿಮಗೆ ಗೊಬ್ಬರ ಆಗುತ್ತೆ, ಮತ್ತು ಅಲ್ಲಿಂದ ಕಳೆ ಏಳೋದನ್ನು ಅದು ತಡೆ ಹಿಡಿಯುತ್ತೆ. ಸಾಕಷ್ಟು ಎಲೆಗಳು ಉದುರುತ್ತೆ. ಎಲೆಗಳು ಉದುರಿದರೆ ಕಳೆ ಏಳಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಹಾಗಾಗಿ ಕಾಫಿನ ನಿಮ್ಮ ನಿಮ್ಮ ತೋಟದಲ್ಲಿ ಈ ಥರ ಅಡಿಷ್ನಲ್ ಆಗಿ ಕಾಫಿ ಗಿಡಗಳು ಅಥವಾ ಇನ್ಯಾವುದಾದ್ರೂ ಗಿಡ ಗಂಟೆಗಳನ್ನು ಹಾಕ್ಕೊಂಡ್ರೆ ನೀವು ಒಂದು ಹೊತ್ತು ನೀರು ಬಿಡದೇ ಇದ್ರೂ ತೋಟ ಕೂಡ ತಣ್ಣಗಿರುತ್ತೆ. ಆ ಎಲೆಗಳು ಉದುರಿ ನಿಮ್ಮ ತೋಟಕ್ಕೆ ಗೊಬ್ಬರ ಆಗುತ್ತೆ. ನಾನು ಯಾವುದೇ ಸರ್ಕಾರಿ ಗೊಬ್ಬರನ ಯಾವ ಗಿಡಕ್ಕೂ ಹಾಕಲ್ಲ. ನನ್ನ ಗಿಡಗಳೆಲ್ಲ ಆರೋಗ್ಯವಾಗಿ ಫಸ್ಟ್ ಕ್ಲಾಸ್ ಆಗಿದ್ದಾವೆ. ನಾನು ತೋಟಕ್ಕೆ ಯಾವುದೇ ಔಷಧಿ ಕೂಡ ಹೊಡೆಯಲ್ಲ. ಬುಡದಲ್ಲಿ ಏನು ಬೇಕು ಅದಕ್ಕೆ ಕಾಡು ಮಣ್ಣು, ಹಳೆ ಮಣ್ಣು ಅಥವಾ ಸಗಣಿ ಗೊಬ್ಬರ, ಎಲೆ ಗೊಬ್ಬರ ಇಂಥದ್ದನ್ನೇ ಹಾಕೋದು ನಾನು. ನಾನು ಯಾವುದೇ ಖರ್ಚಿಲ್ಲದೆ ಈ ತೋಟವನ್ನು ಮಾಡಿದ್ದೀನಿ. ಖರ್ಚು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಖರ್ಚು ಮಾಡೋದು, ಖರ್ಚು ಮಾಡಬೇಡಿ. ಎಷ್ಟೋ ರೈತರು ಪಾಪ ಭಾಳ ಸಣ್ಣ ಸಣ್ಣ ರೈತರಿರ್ತಾರೆ, ಒಂದೊಂದು ಚೀಲ ಗೊಬ್ಬರ ತರೋದು ಅವ್ರಿಗೆ ಕಷ್ಟ ಆಗುತ್ತೆ. ತರಬೇಡಿ. ಎಲ್ಲಾರ ನಿಮ್ಮ ಜಮೀನು ಅಕ್ಕಪಕ್ಕದಲ್ಲಿ ಮಣ್ಣು, ಆ ಬೇಲಿ ಗೀಲಿಯಲ್ಲಿರ್ತಕ್ಕಂಥ ಹಳೆ ಮಣ್ಣು ಅಂತ ಇಂಥದ್ದು ತಂದು ಹಾಕಿ, ಅದೇ ಗೊಬ್ಬರ, ಅದಕ್ಕಿಂತ ಗೊಬ್ಬರ ಯಾವುದೂ ಇಲ್ಲ, ಆಯಿತಾ. ನಿಮ್ಮ ತೋಟದ ಮಣ್ಣು ಸಮೃದ್ಧಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಆಯಿತಾ. ಯಾವುದೇ ಗೊಬ್ಬರ, ರಾಸಾಯನಿಕ ಗೊಬ್ಬರ ವಿಶೇಷವಾಗಿ ಯಾವುದನ್ನು ತೋಟಕ್ಕೆ ಹಾಕಬೇಡಿ, ಆಯಿತಾ. ನಾವಾಗೆ ನಮ್ಮ ಮಣ್ಣನ್ನು ಹಾಳು ಮಾಡಿಕೊಂಡ್ರೆ ನಮ್ಮ ಮಣ್ಣಲ್ಲಿ ಬೆಳೆದಿರೋ ನಮ್ಮ ಗಿಡಗಳೆಲ್ಲ ಹಾಳಾಗ್ಬಿಡುತ್ತೆ ಅಲ್ವಾ. ಹಾಗಾಗಿ ದುಡ್ಡು ಕಾಸು ಹೆಚ್ಚು ಖರ್ಚು ಮಾಡದೆ ಈ ರೀತಿ ಪದ್ಧತಿಯಲ್ಲಿ ನೀವು ಬೆಳ್ಕೊಳ್ಳಿ, ಎಲ್ಲ ಆರೋಗ್ಯವಾಗಿರುತ್ತೆ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಓಕೆ, ಇನ್ನು ತೋಟಕ್ಕೆ ನೀರಿನ ನಿರ್ವಹಣೆ ಬೇಕು, ಅದು ಬೇಕೇ ಬೇಕು. ಅದು ಬೇಸಿಗೆ ಕಾಲದಲ್ಲಂತೂ ನೀರು ಅತ್ಯವಶ್ಯಕ. ಹಾಗಂತ ಯಾವಾಗಲೂ ನೀರು ಬಿಟ್ಕೊಂಡೇ ಇರಬಾರ್ದು, ಕೊಡ್ತಾನೇ ಇರಬಾರ್ದು. ಗಿಡ ಮರಗಳಿಗೆ ಬಿಸಿಲು ಕೂಡ ಅಷ್ಟೇ ಅವಶ್ಯಕ, ಆಯಿತಾ. ಹಾಗಾಗಿ ನಾನು 4-5 ದಿನಕ್ಕೆ ಒಮ್ಮೆ ಇವುಗಳಿಗೆ ಅದರ ಬೇಸಿಗೆ ಕಾಲದಲ್ಲಿ ನೀರನ್ನು ಕೊಡ್ತೀನಿ. ಯಾಕೆಂದರೆ ಎಲ್ಲ ಋತುಮಾನಗಳು ಗಿಡ ಗಂಟಿಗೆ ಬೇಕು. ಚಳಿಗಾಲ ಬೇಕು, ಬೇಸಿಗೆ ಕಾಲನೂ ಬೇಕು ಅವಕ್ಕೆ, ಮಳೆಗಾಲನೂ ಬೇಕು. ಬೇಸಿಗೆ ಕಾಲದಲ್ಲಿ ನಾವು ನೀರು ಕೊಡ್ತಾನೇ ಇದ್ದರೆ ಮಳೆಗಾಲ, ಚಳಿ, ಬೇಸಿಗೆ ಕಾಲ ಎಲ್ಲ ಒಂದೇ ಆಗಿಬಿಡುತ್ತೆ ಅವಕ್ಕೆ. ಹಂಗೆ ಆಗಬಾರ್ದು. ಬೇಸಿಗೆ ಕಾಲ ಅವು ಅನುಭವಿಸ್ಬೇಕು, ಮಳೆಗಾಲ ಅದನ್ನು ಅನುಭವಿಸ್ಬೇಕು, ಚಳಿಗಾಲದಲ್ಲಿ ಚಳಿ ಅನುಭವಿಸ್ಬೇಕು ಅವು. ನಾವೇನೋ ಒಂದು ಹೊದಿಕೆ ಹಾಕಿ ಅವಕ್ಕೆ ಚಳಿ ಬರದಂತೆ ಮಾಡೋದು ತಡೆಯೋದು ಸರಿಯಲ್ಲ ಅದು. ಹಾಗಾಗಿ ನೀರು ವಿಪರೀತ ಬೇಕು, ದಿನಾ ಕೊಡಬೇಕು ಅಂತ ರೈತರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿರಿ. ವಾರಕ್ಕೊಂದು ಸತಿ ನೀರು ಕೊಟ್ಟರು ಸಾಕು. ನೀವು ಈ ಕಾಪಿ ಗೀಪಿ ಎಲ್ಲ ತೋಟದೊಳಗಡೆ ಹಾಕ್ಕೊಂಡ್ರೆ ವಾರಕ್ಕೊಂದು ನೀರು ಸಾಕು. ಯಾಕೆಂದರೆ ಆ ಎಲೆ ಎಲ್ಲ ಉದುರಿ ತೋಟ ತಣ್ಣಗಿರುತ್ತೆ. ಮೇಲ್ಗಡೆಯಿಂದ ಬಿಸಿಲು ಹೊಡೆದ್ರೂ ನೆಲ ಮಾತ್ರ ತೇವ ಆರಲ್ಲ, ಭಾಳ ಚೆನ್ನಾಗಿರುತ್ತೆ. ಅದು ಇವ ಪದ್ಧತಿಗಳಷ್ಟೇ. ಸ್ವಲ್ಪ ಅಲ್ಲಿ ಇಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ನೋಡೋದು, ಅದನ್ನು ನಮ್ಮ ತೋಟದಲ್ಲಿ ಅಳವಡಿಕೆ ಮಾಡೋದು, ಆಗ ಇವೆಲ್ಲ ಐಡಿಯಾಗಳು ಬರ್ತವೆ. ನನಗೆ ಬಂದಿದ್ದು ಹಾಗೇನೆ. ಹಾಗಾಗಿ ನೀರು ವಿಪರೀತ ಕೊಡಬೇಡಿ, ಅವಕ್ಕೆ ಬೇಸಿಗೆ ಕೂಡ ಬೇಕು, ಬಿಸಿಲು ಬೇಕು ಗಿಡ ಮರಗಳಿಗೆ. ಹಾಗಾಗಿ ನೀರನ್ನು ಎಷ್ಟು ಬೇಕೋ ಅಷ್ಟು ಕೊಡಿ, ಯಾವಾಗಲೂ ಕೊಡ್ತಾ ಇರಬೇಡಿ. ತೋಟಕ್ಕೆ ಗೊಬ್ಬರದ ನಿರ್ವಹಣೆ ಇಲ್ಲಿರ್ತಕ್ಕಂಥ ಗಿಡ ಮರಗಳು ತಾವೇ ಮಾಡ್ಕೋತವೆ. ನೇಚರ್ ಅದು. ಅದರ ಗರಿ ಬೀಳುವಂಥದ್ದು, ಎಲೆ ಬೀಳುವಂಥದ್ದು ಅದೇ ಅದಕ್ಕೆ ಸಾಕು. ಹೆಚ್ಚು ಗೊಬ್ಬರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಆದರೆ ನಾನು ಹೊರಗಡೆಯಿಂದ ಯಾವುದಾದ್ರು ಹಳೆ ಮಣ್ಣು ಇಂಥದ್ದನ್ನು ತಂದು ಅದಕ್ಕೆ ಬುಡಕ್ಕೆ ಹಾಕುವಂಥದ್ದು ಮಾಡ್ತೀನಿ ಅಷ್ಟೇ, ಬೇರೆ ಏನೂ ಅಗತ್ಯ ಇಲ್ಲ ಅದಕ್ಕೆ. ಸಗಣಿ ಗೊಬ್ಬರ ಸಾಧ್ಯ ಆದರೆ ಸಿಕ್ಕಿದರೆ ಹಾಕಬಹುದು, ಹಾಕಲೇಬೇಕು ಅಂತ ಏನಿಲ್ಲ. ಅದರದ್ದು ಎಲೆ ಉದುರುತ್ತೆ, ಅದೇ ಗೊಬ್ಬರ ಆಗುತ್ತೆ. ಈ ಉದಾಹರಣೆಗೆ ಕಾಡಲ್ಲಿ ಯಾರು ಗೊಬ್ಬರ ಹಾಕ್ತಾರೆ, ಯಾರು ಅದಕ್ಕೆ ಔಷಧಿ ಹೊಡಿತಾರೆ, ಯಾವ ಕಾಯಿಲೆನೂ ಇಲ್ಲ, ಯಾವ ಗಿಡ ಮರನೂ ರೋಗ ಬಂದು ಸತ್ತಿಲ್ಲ, ಸಾಯೋದೂ ಇಲ್ಲ. ಹಾಗಾಗಿ ಗೊಬ್ಬರ, ರಾಸಾಯನಿಕ ಇನ್ನೊಂದು ಮತ್ತೊಂದು ನಾವು ಎಕ್ಸ್ಟ್ರಾ ಕೊಡೋದು ಅದೇನು ಬೇಕೇ ಬೇಕು ಅಂತ ಏನಿಲ್ಲ, ನಿಮ್ಮ ಮನೆ ನಿಮ್ಮ ತೋಟ ಅಲ್ಲ. ಹಾಗಾಗಿ ನೀವು ಸ್ವಲ್ಪ ಹಳೆ ಗೊಬ್ಬರ, ಹಳೆ ಮಣ್ಣು, ಉದುರಿದ ಎಲೆಗಳು ಸಿಕ್ಕಿದರೆ ಅಂಥದನ್ನು ತಂದು ಅದ್ರ ಬುಡಕ್ಕೆ ಹಾಕ್ಬೋದು. ಇಲ್ಲ ಅಂದರೆ ಅದರದ್ದೇ ಕೊಂಬೆ ರೆಂಬೆಗಳು, ಎಲೆಗಳು ಇವೆಲ್ಲ ಉದುರಿ ತನ್ನ ಗೊಬ್ಬರವನ್ನು ತಾನೇ ನಿರ್ವಹಿಸಿ ಅದನ್ನು ತಯಾರಿ ಮಾಡ್ಕೊಳ್ಳುತ್ತೆ. ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ನೋಡಿ, ನೀವು ಇಲ್ಲಿ ನೋಡ್ಬೋದು, ನಾನು ಯಾವುದು ಇದು ಅಂಜೂರ ಗಿಡ. ಇದು ಈ ಅಂಜೂರ ಗಿಡದಲ್ಲಿ ಇಷ್ಟಿಷ್ಟು ದೊಡ್ಡದು ಎಲೆ ಇದೆ, ಟನ್ಗಟ್ಟಲೆ ಎಲೆ ಇದೆ. ಇವೆಲ್ಲ ಎಲೆಗಳು ಇಲ್ಲಿ ಕೆಳಗಡೆ ಬಿದ್ದರೆ ಎಷ್ಟು ಗೊಬ್ಬರ ಆಗ್ಬೋದು ನೋಡಿ. ಇಲ್ಲಿ ತೋರಿಸ್ತೀನಿ ಈಗ ನೋಡಿ, ನಿಮ್ಮ ತಿಪ್ಪೆ ಗೊಬ್ಬರ ಇದೆಯಲ್ಲ ಹಂಗಿದೆ. ಇದಕ್ಕೆ ಇನ್ನೇನು ಮತ್ತೆ ನೀವು ಎಕ್ಸ್ಟ್ರಾ ಗೊಬ್ಬರ ಯಾಕೆ ತಂದು ಹಾಕ್ತೀರಾ? ಏನು ಅವಶ್ಯಕತೆ ಇಲ್ಲ. ನೋಡಿ ಎಷ್ಟೊಂದು ಪೌಷ್ಟಿಕವಾದ ಗೊಬ್ಬರ ಇದು. ಹಾಗಾಗಿ ನೀವು ಅದಕ್ಕೆ ಮತ್ತೆ ಮತ್ತೆ ಹಾಕುವಂಥದ್ದು ಬೇಕಾಗಿಲ್ಲ. ರೈತರು ಸಾಧ್ಯ ಆದರೆ ನಿಮ್ಮ ತೋಟದ ಮಣ್ಣನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಯಾವುದಾದ್ರೂ ಅಂಶ ಅದರಲ್ಲಿ ಕಡಿಮೆ ಇದ್ದರೆ ಅಲ್ಲಿ ಗೊತ್ತಾಗುತ್ತೆ. ಈಗ ನಮಗೆ ಹಿಂಗೆ ನೋಡಿದ್ರೆ ಗೊತ್ತಾಗಲ್ಲ, ಅದು ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ. ಪರೀಕ್ಷೆ ಮಾಡಿಸಿ ಯಾವುದಾದ್ರೂ ಅಂಶ ಕಡಿಮೆ ಇದ್ದರೆ, ಈ ಪದ್ಧತಿಯಲ್ಲಿ ಯಾವ ಅಂಶ ಕಡಿಮೆ ಇರಲ್ಲ ಮೊದಲನೇದಾಗಿ, ಯಾವುದಕ್ಕೂ ಸಾಧ್ಯ ಆದರೆ ಪರೀಕ್ಷೆ ಮಾಡಿಸಿ, ಹಾಗೇನಾರು ಕಡಿಮೆ ಇತ್ತು ಅಂದರೆ ಆ ಅಂಶಕ್ಕೆ ಏನು ಮಾಡಬೇಕು ಅಂತ ಇಲಾಖೆಯಲ್ಲಿ ಕೇಳಿದ್ರೆ ಹೇಳ್ತಾರೆ ಅವರು, ಅದನ್ನು ಮಾಡ್ಕೊಳ್ಳಿ. Okay, bye bye.